ಗರ್ಭಿಣಿ ಮಹಿಳೆಯರು ಯಾವೆಲ್ಲ ಆಹಾರ ಪದಾರ್ಥಗಳನ್ನ ತಿನ್ನಬಾರದು ಅಂತ ಹೇಳ್ತೀನಿ ಕೇಳಿ. ಹಸಿ ಮೊಟ್ಟೆ ಅಂದ್ರೆ ಹಸಿ ಮೊಟ್ಟೆ ಆರೋಗ್ಯಕ್ಕೆ ಒಳ್ಳೆಯದೇನೋ ನಿಜ, ಆದ್ರೆ ಹಾಗಂತ ಹಸಿ ಮೊಟ್ಟೆ ಹಾಕಿ ಮಾಡಿದ ಪದಾರ್ಥಗಳನ್ನ ಗರ್ಭಿಣಿ ಮಹಿಳೆಯರು ತಿನ್ನಲೇಬಾರದು. ಅಂತೆಯೇ ನುಗ್ಗೆ ಸೊಪ್ಪು, ಬಾಣಂತಿಯರಿಗೆ ನುಗ್ಗೆ ಸೊಪ್ಪು ಉತ್ತಮ, ಆದ್ರೆ ಗರ್ಭಿಣಿ ಮಹಿಳೆಯರಿಗೆ ನುಗ್ಗೆ ಸೊಪ್ಪಿನ ಸೇವನೆ ಒಳ್ಳೆಯದಲ್ಲ. ಇದು ಉಷ್ಣದ ಗುಣದ ಆಹಾರ ವಸ್ತು ಆದ್ದರಿಂದ ಗರ್ಭಪಾತವಾಗುವ ಅಪಾಯ ಇರುತ್ತದೆ. ಅಲೋವೆರಾ, ಗರ್ಭಿಣಿ ಮಹಿಳೆಯರು ಅಲೋವೆರಾವನ್ನ ನೇರವಾಗಿ ಅಥವಾ ಪರೋಕ್ಷವಾಗಿ ಸೇವಿಸಬಾರದು, ಇದು ಖಂಡಿತವಾಗಿಯೂ ಒಳ್ಳೆಯದಲ್ಲ. ಮತ್ತು ಕೊನೆಯದಾಗಿ ಪಪ್ಪಾಯ ಮತ್ತು ಅನಾನಸ್. ಹಣ್ಣು ಹೇರಳವಾಗಿ ತಿಂದರೆ ಹುಟ್ಟುವ ಮಗು ಚೆನ್ನಾಗಿರುತ್ತದೆ ಅನ್ನುವುದೇನೋ ನಿಜ, ಆದ್ರೆ ಉಷ್ಣ ಪ್ರಕೃತಿಯ ಪಪ್ಪಾಯ ಮತ್ತು ಅನಾನಸ್ ಹಣ್ಣು ಖಂಡಿತ ತಿನ್ನಬಾರದು, ಏಕೆಂದ್ರೆ ಇದರಿಂದ ಗರ್ಭಪಾತ ಆಗುವ ಸಾಧ್ಯತೆಗಳು ಜಾಸ್ತಿಯಾಗಿರುತ್ತೆ. ಹೀಗಾಗಿ ಗರ್ಭಿಣಿ ಮಹಿಳೆಯರು ಸಾಧ್ಯವಾದಷ್ಟು ಇಂಥ ಆಹಾರ ಪದಾರ್ಥಗಳಿಂದ ದೂರವಿರಿದ್ರೆ ತುಂಬಾ ಒಳ್ಳೆಯದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.